ಮತಗಳ್ಳತನದ ಬಗ್ಗೆ ಮತ್ತೊಮ್ಮೆ Rahul Gandhi ಗಂಭೀರವಾದಂತಹ ಆರೋಪವನ್ನ ಮಾಡಿದ್ದಾರೆ. ಹರಿಯಾಣದ ಮತಗಳ್ಳತನದ ಬಗ್ಗೆ ರಾಹುಲ್ ಗಂಭೀರವಾಗಿ ಆರೋಪಿಸಿರುವಂತದ್ದು. ಹರಿಯಾಣದಲ್ಲಿ 25 ಲಕ್ಷ ಮತಗಳ್ಳತನವಾಗಿದೆ ಅನ್ನೋದು ಒಂದೆರಡಲ್ಲ, 1,000 2,000 ಅಲ್ಲ, 25 ಲಕ್ಷ ಮತಗಳ್ಳತನವಾಗಿದೆ. ಇಡೀ ಹರಿಯಾಣದಲ್ಲಿ ಮತಗಳ್ಳತನ ನಡೆದಿದೆ. ಒಬ್ಬ ಮಹಿಳೆನೇ 22 ಬಾರಿ ಮತ ಚಲಾಯಿಸಿದ್ದಾಳೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. 10 ವಿವಿಧ ಮತಗಟ್ಟೆಯಲ್ಲಿ 22 ಬಾರಿ ಮತ ಚಲಾವಣೆಯನ್ನ ಮಾಡಲಾಗಿದೆ. ಸ್ವೀಟಿ, ಸೀಮಾ, ಸರಸ್ವತಿ ಎಂಬ ಹೆಸರಿನಲ್ಲಿ ವೋಟ್ ಮಾಡಿದ್ದಾರೆ. ಹರಿಯಾಣದಲ್ಲಿ ಕ್ಲೀನ್ ಸ್ವೀಪ್ ನಿರೀಕ್ಷೆಯಲ್ಲಿತ್ತು, ಆದ್ರೆ ಫಲಿತಾಂಶ ಉಲ್ಟಾ ಆಗಿದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಗಂಭೀರವಾದಂತಹ ಆರೋಪವನ್ನ ಮತ್ತೊಮ್ಮೆ Rahul Gandhi ಈ ಮುಖಾಂತರವಾಗಿ ಮಾಡ್ತಾ ಇರೋದು. ಈ ಹಿಂದೆ ಕೂಡ ಚುನಾವಣಾ ಆಯೋಗ ಮತ್ತು ಬಿಜೆಪಿಯ ವಿರುದ್ಧ ಮಾಡಿದ್ರು, ಇದೀಗ ಮತ್ತೊಮ್ಮೆ ಇದೇ ಒಂದು ಆರೋಪವನ್ನ ಮಾಡ್ತಾ ಇದ್ದಾರೆ ದಾಖಲೆ ಸಮೇತವಾಗಿ. ಇಲ್ಲಿ ಒಬ್ಬರೇ ಒಂದೇ ಒಂದು ಮಹಿಳೆ 22 ಬಾರಿ 22 ಹೆಸರಿನಲ್ಲಿ ವೋಟನ್ನ ಹಾಕಲಾಗಿದೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಹರಿಯಾಣದ ಮತಗಳ್ಳತನದ ಬಗ್ಗೆ ರಾಹುಲ್ ಇವತ್ತು ಆರೋಪ ಮಾಡಿರೋದು. ದಿಢೀರಂತ 12:30ಕ್ಕೆ ಸುದ್ದಿಗೋಷ್ಠಿ ಅಂತ ಹೇಳಿದ್ರು. ಆಗ್ಲೇನೆ ಗೆಸ್ ಮಾಡಲಾಗಿತ್ತು ದಾಖಲೆ ಸಮೇತವಾಗಿ ಮಾತನಾಡಬಹುದು ಅಂತ. ಸೊ ಇದೀಗ ದಾಖಲೆ ಸಮೇತವಾಗಿಯೇ ವಿಚಾರವನ್ನು ತಿಳಿಸಿದ್ದಾರೆ. ನೀವು ಗಮನಿಸ್ತಾ ಇದ್ದೀರಲ್ಲ, ವಿತ್ ಪ್ರೂಫ್ ಅವರು ಏನ್ ತಿಳಿಸ್ತಾ ಇದ್ದಾರೆ, 22 ವೋಟ್ ಹಾಕಿರೋದು ಯಾರು, ಆಕೆ ಯಾರು ಅನ್ನುವಂಥ ಒಂದು ಫೋಟೋವನ್ನು ಕೂಡ ರಿವೀಲ್ ಮಾಡ್ತಾ ಇದ್ದಾರೆ. ಸ್ವೀಟಿ, ಸೀಮಾ, ಸರಸ್ವತಿ ಈ ತರ ಬೇರೆ ಬೇರೆ ಹೆಸರಿನಲ್ಲಿ ವೋಟ್ ಹಾಕಲಾಗಿದೆಯಂತೆ. ಹರಿಯಾಣದಲ್ಲಿ ಕ್ಲೀನ್ ಸ್ವೀಪ್ ನಿರೀಕ್ಷೆಯಲ್ಲಿ ಇತ್ತು, ಅದರ ಫಲಿತಾಂಶ ಉಲ್ಟಾ ಆಗಿದೆ ಅನ್ನೋದನ್ನ ಅವ್ರು ಹೇಳ್ತಾ ಇದ್ದಾರೆ. ಇದೊಂದು ಗಂಭೀರವಾದಂತಹ ಆರೋಪ. ಸುಖ ಸುಮ್ಮನೆ ಆರೋಪಗಳಿಗೂ ಆಮೇಲೆ ಹುರುಳಿಲ್ಲದ, ತಿರುಳಿಲ್ಲದ, ವೆಯ್ಟ್ ಇಲ್ಲದ ಆರೋಪಗಳಿಗೂ ಗಂಭೀರವಾದಂಥ ಆರೋಪಗಳಿಗೂ ಅಜಗಜಾಂತರ ವ್ಯತ್ಯಾಸ ಇದೆ. ಕೆಲವು ತಿಂಗಳ ಹಿಂದೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಬಾಂಬ್ ಸಿಡಿಸಿದ್ರು Rahul Gandhi. ದಾಖಲೆ ಸಮೇತವಾಗಿ ನಾನು ಮಾತಾಡ್ತೀನಿ ಅಂತ ತಿಳಿಸಿದ್ರು. ಚುನಾವಣಾ ಆಯೋಗ ವರ್ಸಸ್ Rahul Gandhi ಅನ್ನೋ ಒಂದು ಪರಿಸ್ಥಿತಿ ಇತ್ತು. ಕಾನೂನು ಹೋರಾಟವನ್ನ ಮಾಡ್ತೀವಿ, ದಾಖಲೆಗಳು ಬೇಕು, ದಾಖಲೆಗಳನ್ನ ಕೊಡಿ ಅಂತ ಹೇಳಿದ್ದು ಕೂಡ ಉಂಟು. ಸೊ ಇದರ ಬೆನ್ನಲ್ಲೇ ಇದೀಗ ಒಂದಷ್ಟು ದಾಖಲೆಗಳನ್ನ ಖುದ್ದಾಗಿ Rahul Gandhi ಅವರೇ ಇವತ್ತು ಬಿಡುಗಡೆ ಮಾಡಿದ್ದಾರೆ. ಇದು ಎಷ್ಟು ಮಟ್ಟಿಗೆ ಚರ್ಚೆ ಆಗತ್ತೆ, ಯಾವೆಲ್ಲ ರೀತಿಯಾದಂತ ಪರಿಣಾಮ ಬೀರತ್ತೆ? ಹಾಗಿದ್ರೆ ಜನ ನಾವು ವೋಟ್ ಹಾಕ್ತವ್ರು ಗೆಲ್ತಾರೆ, ಜನಾಭಿಮಾನ ಅಥವಾ ಜನಮತ ಅನ್ನೋದು ಏನಿದೆ ಇದೇ ಒಂದು ಗೆಲುವು ಆಗತ್ತೆ ಅಂತ ಅನ್ಕೊಂಡಿದ್ ಹಾಗಿದ್ರೆ ಇಷ್ಟು ದಿನ ಸುಳ್ಳ. ಮತಗಳ್ಳತನ ಆಗ್ತಾ ಇದ್ರೆ ಹಾಗಿದ್ರೆ ಪ್ರಜಾಪ್ರಭುತ್ವದಲ್ಲಿ ಆರಿಸಿ ಬಂದಂತ ಜನಪ್ರತಿನಿಧಿಗಳನ್ನ ನಂಬೋದಾದ್ರೂ ಹೇಗೆ? ಹಾಗಿದ್ರೆ ವೋಟ್ಗೆ ಬೆಲೆ ಅನ್ನೋದೇ ಇಲ್ವಾ? ಈಗ ನಮ್ಮಲ್ಲಿ ಇರುವಂತ ಪ್ರತಿಯೊಬ್ಬ ಜನರಿಗೂ ಈ ಒಂದು ಪ್ರಶ್ನೆ ಹುಟ್ಕೊಳ್ತಾ ಇದೆ. ಹಾಗಿದ್ರೆ ನಾವೆಲ್ಲ ವೋಟ್ ಮಾಡಿದವರು, ಹೆಚ್ಚಿನ ಮತ ಬಂದವರು ಗೆದ್ದಿದ್ದಾರೆ ಅಂತ ನಾವ್ ಏನ್ ಭಾವನೆಯಲ್ಲಿ ಇರ್ತಿದ್ವಿ, ಇದು ಜನರ ಆದೇಶ ಅನ್ನುವಂಥ ಭಾವನೆಯಲ್ಲಿ ಏನಿರ್ತಿದ್ವಿ, ಇದೆಲ್ಲಾನು ಸುಳ್ಳ. ಜನರ ಭಾವನೆ ಜೊತೆಗೆ ಆಟವಾಡುವಂತ ಕೆಲಸ ಆಗಿದ್ಯಾ? ಸಂವಿಧಾನ ವಿರೋಧಿ ಕೆಲಸವನ್ನ ಮಾಡ್ಲಾಗಿದೆಯಾ? ಇದು ಅಂತಿಂತ ತಪ್ಪಲ್ಲ.
ದಾಖಲೆ ಸಮೇತ ಬಿಡುಗಡೆ ಮಾಡಿದ್ದಾರೆ. ಒಂದು ವೇಳೆ ಈ ದಾಖಲೆಗಳು ನಿಜವಾಗಿದ್ರೆ, ಸಾಬೀತಾಯ್ತು ಅಂತ ಅಂದ್ರೆ ಇದು ಅತಿ ದೊಡ್ಡ ಅಕ್ರಮ, ಅತಿ ದೊಡ್ಡ ಹಗರಣ ಅಂತ ಕರೆಸ್ಕೊಳ್ಳುತ್ತೆ. Rahul Gandhi ಅವರು ಇದೆಲ್ಲವನ್ನು ಯೋಚಿಸಿಗೆ ಒಂದಷ್ಟು ದಾಖಲೆಗಳನ್ನ ಸಂಗ್ರಹಿಸಿಗೆ ಈ ದಾಖಲೆಗಳನ್ನ ಬಿಡುಗಡೆ ಮಾಡಿದ್ದಾರೆ. ಇದೀಗೇನ್ ಹೇಳ್ತಾರೆ ವಿರೋಧ ಪಕ್ಷದವರು, ಅಥವಾ ಈ ವಿಚಾರ ಎಲ್ಲಿವರೆಗೂ ಚರ್ಚೆ ಆಗತ್ತೆ, ಕಾನೂನಾತ್ಮಕವಾಗಿ ಯಾವೆಲ್ಲ ಹೋರಾಟವನ್ನ ಮಾಡ್ಬೇಕಾಗತ್ತೆ, ಚುನಾವಣಾ ಆಯೋಗ ಇದಕ್ಕೆ ಏನ್ ಹೇಳತ್ತೆ ಅನ್ನೋದು ಬಹಳನೇ ಇಂಪಾರ್ಟೆಂಟ್ ಆಗತ್ತೆ. 10 ವಿವಿಧ ಮತಗಟ್ಟೆಯಲ್ಲಿ 22 ಬಾರಿ ಒಂದೇ ಒಂದು ವ್ಯಕ್ತಿ ವೋಟ್ ಹಾಕೋದು ಅಂದ್ರೆ ಏನ್ ಅರ್ಥ?
Some guesses. Who is this lady? How old is she? Which state does she come from? What's her name? Can anyone try? Where is she from? Try, try. Give me some guesses. कहाँ की लगती हैं? Anybody? Goa? Maharashtra? North? Is she from Haryana? You sure? You're absolutely sure she's not from Haryana? Okay, but she votes 22 times in Haryana. And she votes in 10 different booths in Haryana. And she's got multiple names. Seema, Sweetie, Saraswati, Rashmi, Vimla. Now what's interesting about this and why I'm opening with this slide. Go back, please. Why I'm opening with this slide is because this happens in 10 booths.